ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾನು ನನ್ನ ಪತ್ನಿಯನ್ನ ನನ್ನ ಸೋದರಿಯ ವಿರುದ್ಧ ಪೈಪೋಟಿಗೆ ಇಳಿಸಬಾರದಾಗಿತ್ತು. ಅದು ನನ್ನ ನಿರ್ಧಾರವೂ ಅಲ್ಲ, ನಮ್ಮ ವರಿಷ್ಠ ಮಂಡಳಿ ತೀರ್ಮಾನ ಮಾಡಿದ್ದು. ಹಾಗಂತ ಜೈ ಮಹಾರಾಷ್ಟ್ರ ಎನ್ನುವಂಥ ಟಿ ವಿ ಚಾನಲ್ಗೆ ಸಂದರ್ಶನದಲ್ಲಿ ಹೇಳಿದ್ದಾರೆ ಅಜಿತ್ ಪವಾರ್. ಇವರ ಪತ್ನಿ ಸುನೇತ್ರ ಸುಪ್ರಿಯಾ ಸುಳೆ ಎದುರುಗಡೆ ಚುನಾವಣೆಗೆ ನಿಂತಿದ್ದರು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಭಾಳ ದೊಡ್ಡ ಹಣಾಹಣಿ. ಬಾರಾಮತಿ ಲೋಕಸಭಾ ಕ್ಷೇತ್ರ, ಶರದ್ ಪವಾರ್ ಅವರ ಅಸಲಿ ಅಖಾಡ ಅದು. ಅಲ್ಲಿ ನಾ ಮುಂದು ತಾ ಮುಂದು ಅಂತ ಇಬ್ಬರು ಪೈಪೋಟಿ ನಡೆಸ್ತಾ ಇದ್ದರು. ಶರದ್ ಪವಾರ್ ಮನೆ ಮನೆಗೆ ಹೋಗಿ ಮತಭಿಕ್ಷೆಯನ್ನು ಕೇಳಿ ಮಗಳನ್ನು ಗೆಲ್ಲಿಸ್ಕೊಂಡ್ಬಿಟ್ಟು ಬರುವುದರಲ್ಲಿ ಯಶಸ್ವಿಯಾಗಿಬಿಟ್ರು. ಯಾವ ಸುನೇತ್ರ ಅಜಿತ್ ಪವಾರ್ ಅವರ ಪರವಾಗಿ ಚುನಾವಣೆಗೆ ನಿಂತಿದ್ರು, ಅವರ ಪತ್ನಿ ಅವರು ಪರಾಭವಗೊಳ್ಳಬೇಕಾಯಿತು. ಈಗ ಜ್ಞಾನೋದಯವಾಗಿದೆ ಅಜಿತ್ ಪವಾರ್ಗೆ, ನಾನು ಚುನಾವಣೆಯಲ್ಲಿ ನನ್ನ ಹೆಂಡತಿಯನ್ನು ನಿಲ್ಲಿಸಬಾರ್ದಾಗಿತ್ತು. ಹಾಗಂತ ಯಾವಾಗಲೂ ಮನುಷ್ಯನಿಗೆ ಜ್ಞಾನೋದಯ ಆಗುವುದೇ ಬದುಕಿನಲ್ಲಿ ಸೋತ ಸಂದರ್ಭದಲ್ಲಿ. ಅಜಿತ್ ಪವಾರ್ ಭಾರಿ ಗಟ್ಟಿಗ, ಸಂಘಟನೆಯಲ್ಲಿ ನಿಷ್ಣಾತ, ಚತುರ. ಈತನಿಗಿಂತ ಒಳ್ಳೆ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡೋನು ಇನ್ನೊಬ್ಬ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರವೇ ಎನ್ ಸಿ ಪಿ ಅಷ್ಟೊಂದು ಸೀಟ್ಗಳನ್ನು ಗಳಿಸ್ತಾ ಇತ್ತು. ಶರದ್ ಪವಾರ್ ಅವರ ಪಾತ್ರವೇ ಇರಲಿಲ್ಲ, ಎಲ್ಲ ಇಡೀ ಪಕ್ಷವನ್ನು ನೋಡ್ಕೋತಾ ಇರೋದು ಅಜಿತ್ ಪವಾರ್ ಅಂತ ಎಲ್ಲರೂ ಭ್ರಮಿಸಿಕೊಂಡಿದ್ದರು. ಅದೇ ನಂಬಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಕೂಡ ಈ ಅಜಿತ್ ಪವಾರ್ ಬಣವನ್ನು ತನ್ನ ಜೊತೆ ಸೇರಿಸ್ಕೊಂತು. ಆದರೆ ಅವರು ಮುಷ್ಟಿ ತೆರೆದಾಗಲೇ ಅದರ ಬಣ್ಣ ಗೊತ್ತಾಗೋದು. ಅಜಿತ್ ಪವಾರ್ ಇಡೀ ಲೋಕಸಭಾ ಚುನಾವಣೆಯಲ್ಲಿ ಗಳಿಸಿದ ಸಂಖ್ಯೆ ಎಷ್ಟು? ಒಂದೇ ಒಂದು ಸ್ಥಾನ. ಅದೇ ಏಕನಾಥ ಶಿಂದೆ ಉದ್ಧವ್ ಠಾಕ್ರೆ ಬಣದಿಂದ ಹೊರಗಡೆ ಬಂದಂಥವರು, ಶಿವಸೇನೆ ಅಂತ ಶಿವಸೇನೆ ಎಂಥ ಇತಿಹಾಸ ಇರುವಂಥ ಪಕ್ಷ, ಅದರಿಂದ ಒಡೆದು ಹೊರಗೆ ಬಂದಂಥ ವ್ಯಕ್ತಿ ತನ್ನ ಸಾಮರ್ಥ್ಯವನ್ನು ತೋರಿಸಿದರು ಮತ್ತು ಶಿವಸೇನೆಯ ಮತಗಳನ್ನು ತನ್ನ ಬಳಿ ಸೆಳೆಯುವಲ್ಲಿ ಯಶಸ್ವಿಯಾದರು. ಲೋಕಸಭಾ ಚುನಾವಣೆಯಲ್ಲಿ ತಮ್ಮನ್ನು ಕರ್ಕೊಂಬಂದದ್ದು ಭಾರತೀಯ ಜನತಾ ಪಾರ್ಟಿ ತಪ್ಪು ಮಾಡಿಲ್ಲ ಅನ್ನುವ ಹಾಗೆ ಫಲಿತಾಂಶವನ್ನು ನೀಡಿದರು. ಹಾಗೆ ನೋಡಿದರೆ ಭಾರತೀಯ ಜನತಾ ಪಾರ್ಟಿಯ ನಿರೀಕ್ಷಿತ ಫಲಿತಾಂಶವನ್ನು ನೀಡಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ. ಅಜಿತ್ ಪವಾರ್ ಅಂತೂ ಟೋಟಲಿ ಫೇಲ್ಯೂರ್. ಈಗ ಅಜಿತ್ ಪವಾರ್ ಅವರು ಘರ್ ವಾಪಸಿ ಮೂಡ್ನಲ್ಲಿದ್ದಾರೆ ಅಂತ ಎಲ್ರಿಗೂ ಅನಿಸ್ತಾ ಇದೆ. ನಿನ್ನೆ ಅವರು ಜೈ ಮಹಾರಾಷ್ಟ್ರ ಎನ್ನುವಂಥ ಮರಾಠಿ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ ಅದರ ಸುಳುವುಗಳನ್ನು ಸುಳಿವುಗಳನ್ನು ನೀಡ್ತಾರೆ. ಏನಂತ ಹೇಳ್ತಾರೆ? ನಾನು ನಮ್ಮ ಚಿಕ್ಕಪ್ಪನ ಬಗ್ಗೆ ನನಗೆ ಯಾವುದೇ ರೀತಿಯ ಬೇಜಾರಿಲ್ಲ, ನಾನು ಅವರ ಜೊತೆ ಹೊರಗಡೆ ಬಂದದ್ದು ರಾಜಕೀಯವಾಗಿ ಏನಾದರೂ ಒಂದಷ್ಟು ಸಾಧನೆ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ನನ್ನ ಚಿಕ್ಕಪ್ಪನ ಬಗ್ಗೆ ನನಗೆ ಯಾವುದೇ ರೀತಿಯಾದಂಥ ದ್ವೇಷವಾಗಲಿ ಅಸೂಯೆ ಆಗಲಿ ಏನೂ ಇಲ್ಲ. ಸ್ವತಃ ನಮ್ಮ ಚಿಕ್ಕಪ್ಪನ ಮಗಳು ಸುಪ್ರಿಯಾ ಸುಳೆ ಕಂಡ್ರೆ ನನಗೆ ತುಂಬ ಇಷ್ಟ. ಚುನಾವಣೆಯ ಸಂದರ್ಭದಲ್ಲಿ ಇಂಥ ಎಡವಟ್ಟಾಗಿ ಹೋಯಿತು. ನನ್ನ ತೀರ್ಮಾನ ಅಲ್ಲ, ವರಿಷ್ಠ ಮಂಡಳಿ ಸಂಸದೀಯ ಕಮಿಟಿ ತೀರ್ಮಾನ ಮಾಡಿತು.
ಸುಳ್ಳು ಹೇಳಲಿಕ್ಕೂ ಒಂದು ಇತಿಮಿತಿ ಬೇಕ್ರಿ. ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಮಹಾರಾಷ್ಟ್ರದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅತಿ ಹೆಚ್ಚು ಅಪಮಾನ ಉಂಟಾಗಿದ್ದು ಯಾರಾದ್ರಿಂದ ಯಾರಾದ್ರಿಂದ ಆದರೂ ಆಗಿದ್ರೆ ಅಂತಂದರೆ ಅದು ಕೇವಲ ಮತ್ತು ಕೇವಲ ಅಜಿತ್ ಪವಾರ್ ಅವರಿಂದ. ವಾಷಿಂಗ್ ಮಷೀನ್ ವಾಷಿಂಗ್ ಮಷೀನ್ ಅಂತ ಹೆಸರು ಬಂದದ್ದೇ ಈ ಕಾರಣದಿಂದ. ಒಬ್ಬ ಭ್ರಷ್ಟಾತಿ ಭ್ರಷ್ಟ ವ್ಯಕ್ತಿ, ಆತನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೊಕದ್ದಮೆಯೂ ಇದೆ, ಸಿ ಬಿ ಐ ಮೊಕದ್ದಮೆಯೂ ಇದೆ. ಅಂಥ ವ್ಯಕ್ತಿಯನ್ನು ಪಕ್ಷಕ್ಕೆ ತೆಗೆದುಕೊಂಡು ಆತನ ಬಣವನ್ನು ಸೇರಿಸಿಕೊಂಡು, ಬಲಾಢ್ಯವಾಗಿದ್ದ ಪಕ್ಷದಲ್ಲಿ ಈತನ ಬ ಬಲವನ್ನು ಸೇರಿಸಿಕೊಂಡು, ಈತನಿಗೆ ನಾಲ್ಕನೆಯ ಬಾರಿಗೆ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿ ಆತನಿಗೆ ಹಣಕಾಸು ಸಚಿವಾಲಯವನ್ನು ನೀಡಿ ಭಾರತೀಯ ಜನತಾ ಪಾರ್ಟಿ ಸಾಲಿ ಸಾಧಿಸಿದ್ದೇನು ಅಂತ ಆಲೋಚನೆ ಮಾಡಿದರೆ ಸೊನ್ನೆ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಯಾಕೆ ಇದನ್ನು ಪದೇ ಪದೇ ಚರ್ಚೆ ಮಾಡ್ತಾ ಇದ್ದೀವಿ? ಯಾಕೆ ಇದನ್ನು ಪದೇ ಪದೇ ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ, ಬರುವ ಮುಂದಿನ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ಗೆ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಎರಡು ನೂರ ಎಂಬತ್ತೆಂಟು ಸ್ಥಾನಗಳಿರುವಂಥದ್ದು. ಭಾರತೀಯ ಜನತಾ ಪಾರ್ಟಿ ಇಲ್ಲಿವರೆಗೂ ಮಹಾರಾಷ್ಟ್ರದಲ್ಲಿ ಹಿಂದೇಟು ಹಾಕಿದ್ದೇ ಇಲ್ಲ. ಶಿವಸೇನೆಯ ತಮ್ಮ ಭಾರತೀಯ ಜನತಾ ಪಾರ್ಟಿ ಅಣ್ಣ ಅನ್ನುವ ರೀತಿಯಲ್ಲಿ ತನ್ನ ಮೇಲ್ಮೆಯನ್ನು ಮೆರೆದಂಥ ಪಕ್ಷ. DevendraFadnavis ಯಾವ ಮಟ್ಟಿನ ಫೌಂಡೇಶನ್ ಹಾಕಿ ಅಲ್ಲಿ ಇಟ್ಟಿದ್ರು ಅಂತಂದರೆ, ಯಾವ ಏಕನಾಥ್ ಶಿಂದೆ, ಯಾವ ಅಜಿತ್ ಪವಾರು, ಶರದ್ ಪವಾರ್ ಯಾರೂ ಬಾರದೆ ಹೋದರೂ ಪಕ್ಷ ಈ ಬಾರಿ ಆರಾಮಾಗಿ ಅಧಿಕಾರಕ್ಕೆ ಬರ್ತಾ ಇತ್ತು. ಏಕೆಂದರೆ ಭಾರತೀಯ ಜನತಾ ಪಾರ್ಟಿಯ ನೆರಳಲ್ಲಿ, ನರೇಂದ್ರ ಮೋದಿ ಅವರ ನೆರಳಲ್ಲಿ ಶಿವಸೇನೆ ಅಲ್ಲಿ ಸೀಟುಗಳನ್ನು ಗಳಿಸ್ತಾ ಇದ್ದದ್ದು, ತಮ್ಮನ ಸ್ಥಾನದಲ್ಲಿ ಇದ್ದಂಥದ್ದು. ಆದರೆ ಇದ್ದಕ್ಕಿದ್ದ ಹಾಗೆ ದುರಾಸೆ ಬಂದಿದ್ದರಿಂದ, ಅಲ್ಲಿ ಶಕುನಿ ಸಂಜಯ್ ರಾವತ್ ಆಟ ಆಡಿದ್ದರಿಂದಾಗಿ ಇಡೀ ಲೆಕ್ಕಾಚಾರ ಬದಲಾಯಿತು, ರಾಜಕೀಯ ಪಡಸಾಲಿ ಏನೆಲ್ಲ ಆಗಿ ಹೋಯಿತು. ಮತ್ತೆ ಅದನ್ನಿಲ್ಲಿ ಪ್ರಸ್ತಾಪ ಮಾಡೋದು ಬೇಡ. ಈಗ ಪ್ರಶ್ನೆ ಬಂದಿರುವುದು, ವಿಧಾನಸಭಾ ಚುನಾವಣೆಯಲ್ಲಿ ಅಜಿತ್ ಪವಾರ್ ಮಹಾಯುತಿ ಅಖಾಡ ಜೊತೆ ಇರ್ತಾರೋ ಇಲ್ವೋ? ಮಹಾಯುತಿ ಅಂತಂದ್ರೆ ಇವರು ಮೂರು ಜನ ಸೇರಿದ್ದು, ಒಂದು ಏಕನಾಥ್ ಶಿಂದೆ ಬಣ, ಒಂದು ಭಾರತೀಯ ಜನತಾ ಪಾರ್ಟಿಯ ಬಣ, ಇನ್ನೊಂದು ಅಜಿತ್ ಪವಾರ್ ಬಣ. ಅಜಿತ್ ಪವಾರ್ ಬಣ ಅನ್ಲಿಕ್ಕೆ ಅವ್ರ ಬಳಿ ಎಮ್ ಎಲ್ ಎಗಳು ಬಂದಿದ್ದಾರೆ ವಿನಃ ಇವರು ಯಾರೂ ಮತಗಳನ್ನು ಗಳಿಸುವಲ್ಲಿ ಯಶಸ್ವಿ ಆಗುವವರು ಅಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿ ಹೋಗಿದೆ. ಅಜಿತ್ ಪವಾರ್ ಅವರು ಸ್ವತಃ ತಾವೇ ಈಗ ಹಿಂದೇಟು ಹಾಕ್ತಾ ಇರೋದ್ರಿಂದ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅವರಿಂದ ಯಾವುದೇ ಲಾಭ ಇಲ್ಲ. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಏನಂದರೆ, DevendraFadnavis ನೀಡಿರುವಂಥ ಇನ್ನೊಂದು ಸಂದರ್ಶನ, ಯಾರು ಅಲ್ಲಿಯ ಮಾಜಿ ಮುಖ್ಯಮಂತ್ರಿ ಹಾಲಿ ಉಪ ಮುಖ್ಯಮಂತ್ರಿ ಆಗಿದ್ದಾರೋ ಅವರ ಮಾತು. ಏಕೆಂದರೆ ಆತನೇ ಅಲ್ಲಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಗೆ ಇನ್ನಿಲ್ಲದ ಹಾಗೆ ಒಂದು ಒಳ್ಳೆಯ ಸ್ಥಾನವನ್ನು ಗಳಿಸಿಕೊಟ್ಟಂಥದ್ದು. ಆತ ಹೇಳ್ತಾರೆ, ಇಲ್ಲಿವರೆಗೂ ಶಿವಸೇನೆ ಆಗಲಿ, ಇಲ್ಲಿವರೆಗೂ ಎನ್ ಸಿ ಪಿ ಆಗಲಿ, ಅವರು ಭಾರತೀಯ ಜನತಾ ಪಾರ್ಟಿಯ ಮತಗಳನ್ನು ಗಳಿಸಿ ಗೆದ್ದಿದ್ದಾರೆ ವಿನ ಅವರ ಮತಗಳನ್ನು ತೆಗೆದುಕೊಂಡು ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಗೆಲುವನ್ನು ಸಾಧಿಸಿಲ್ಲ. ಅದು ಹಿಂದೆಯೂ ಹಾಗೆ ಆಗಿದೆ, ಮುಂದೆಯೂ ಹಾಗೆ ಆಗತ್ತೆ ಅಂತ. ಅಂದರೆ ಅಲ್ಲಿ ವಸ್ತುನಿಷ್ಠವಾಗಿ ಆಲೋಚನೆ ಮಾಡುವಂಥ ಮನಸ್ಥಿತಿ ಬಂದಿದೆ.
ಅಜಿತ್ ಪವಾರ್ ಏನಾದರೂ ಬಣವನ್ನು ತೊರೆದು, ಮಹಾಯುತಿ ಬಣವನ್ನು ತೊರೆದು ಶರದ್ ಪವಾರ್ ಜೊತೆ ವಾಪಸ್ ಚಿಕ್ಕಪ್ಪನ ಜೊತೆ ಹೋದರೆ ಭಾರತೀಯ ಜನತಾ ಪಾರ್ಟಿಗೆ ಬಹಳ ದೊಡ್ಡದಾದಂಥ ಶಾಪ ವಿಮೋಚನೆ ಆಗತ್ತೆ ಅಂತ ಅನಿಸ್ತಾ ಇದೆ. ಅಜಿತ್ ಪವಾರ್ ಅವರ ಸದ್ಯದ ಮಾತುಗಳು ಅದೇ ರೀತಿ ಕಾಣ್ತಾ ಇದ್ದಾವೆ. ಇವರ ಘರ್ ವಾಪಸಿ ಹತ್ತಿರ ಇದ್ದ ಹಾಗೆ ಕಾಣುತ್ತೆ. ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.